ನಮಸ್ತೆ ಎಲ್ಲರಿಗೂ, Yashodha Adige Maneಗೆ ಸ್ವಾಗತ. ಇವತ್ತು ನಾವು ಮಟನ್ ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮಟನ್ ಪಲಾವ್ಗೆ ನಮಗೆ ಬೇಕಾಗಿರೋದು ಒಂದು ದೊಡ್ಡ ಈರುಳ್ಳಿ, ಚಿಕ್ಕ ಚಿಕ್ಕದಿರೋದ್ರಿಂದ ನಾನು 2 ಟೊಮೊಟೊ ತೊಗೊಂಡಿದ್ದೀನಿ. ಪಲಾವ್ ಸಾಮಾನು ಮೆಂತ್ಯನ ಚಿಕ್ಕದಾಗಿ ಕಟ್ ಮಾಡಿ ಸಪ್ರೇಟಾಗಿ ಎತ್ಕೊಂಡಿದ್ದೀನಿ. ಬಟಾಣಿ ಬೇಕು. ಇದು ಪೇಸ್ಟ್ ಮಾಡೋದಕ್ಕೆ ಮೆಂತ್ಯ, ಕೊತ್ತಂಬರಿ, ಪುದೀನ ಮತ್ತು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ. ಮತ್ತು ನಾನು ಇದನ್ನು ಮಟನ್ನ 1/4 kg mutton 2 ವಿಷಲು ಉಪ್ಪು ಅರಿಶಿನ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಮತ್ತು ಈ ಪುಡಿಗಳು ಬೇಕಾಗುತ್ತೆ, ರೆಡ್ ಚಿಲ್ಲಿ ಪೌಡರ್, ಅರಿಶಿನ, ಗರಂ ಮಸಾಲ ಮತ್ತು ಧನಿಯಾ ಪುಡಿ. ಮತ್ತು ನಾನು ಸ್ವಲ್ಪ ಮಟನ್ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮಟನ್ ಮಸಾಲ ಪೌಡರ್ ಸಿಗುತ್ತಲ್ಲ, ಅದನ್ನು ಹಾಕೊಬೋದು. ಸೊ ಇಷ್ಟು ನಮಗೆ ಬೇಕು. ಮತ್ತು ಇದರಲ್ಲಿ ಒಂದೆರಡು ಇಂಗ್ರೀಡಿಯೆಂಟ್ಸ್ ಇಲ್ಲ, ಅದು ಆಲೂಗೆಡ್ಡೆ ಮತ್ತು ಮೊಸರು, ಇವೆರಡನ್ನ ಬಿಟ್ಬಿಟ್ಟಿದ್ದೀನಿ. ಸೊ ಅದನ್ನು ನಾನು ನಿಮಗೆ ಲಾಸ್ಟಲ್ಲಿ ಹಾಕಬೇಕಾದ್ರೆ ಯಾವಾಗ ಹಾಕೋದು ಅಂತ ಹೇಳ್ತೀನಿ. ಈಗ ನಾವು ಮೊದಲನೇದಾಗಿ ಕುಕ್ಕರಿಗೆ 1 ಸ್ಪೂನು ತುಪ್ಪ ಹಾಕ್ತಾಯಿದ್ದೀವಿ. ತುಪ್ಪಕ್ಕೆ ಒಂದು 2 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀವಿ. ನಿಮಗೆ ತುಪ್ಪ ಇಷ್ಟ ಅಂತಂದರೆ ತುಪ್ಪನೇ ಹಾಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ತುಪ್ಪ ಈಗಲೇ ಹಾಕ್ಕೊಂಡ್ರೂ ಓಕೆ, ಅಥವಾ ಕೊನೆಯಲ್ಲಿ ಲಾಸ್ಟಲ್ಲಿ ಹಾಕ್ಕೊಂಡ್ರೂ ಓಕೆ, ಹೇಗಾದರೂ ಓಕೆ. ಈಗ ನಾನು ಪಲಾವ್ ಸಾಮಾನು ಹಾಕ್ತಾಯಿದ್ದೀನಿ. ಮನೇಲಿ ಏನಿರುತ್ತೆ ಅದನ್ನು ಹಾಕಿ, ಪಲಾವ್ ಚಕ್ಕೆ, ಲವಂಗ, ಪಲಾವ್ ಎಲ್ಲ ಏನಿರುತ್ತೆ ಅದನ್ನು ಹಾಕಿ, ಅದು ಕಲುವೆಲ್ಲ ನಾನು ಇತ್ತು ಅದಕ್ಕೆ ಹಾಕಿದ್ದೀನಿ. ಇಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ಪಲಾವ್ ಇದು. ಇದಕ್ಕೆ ಈರುಳ್ಳಿ ಚೆನ್ನಾಗಿ ಬ್ರೌನಿಶ್ ಆಗಿ ಫ್ರೈ ಮಾಡಬೇಕಾಗತ್ತೆ. ನಾವು ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಲ್ಲ, ನಮಗೆ ಪಲಾವ್ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಬಿರಿಯಾನಿ ಅಲ್ಲ, ಇದು ಪಲಾವ್. ಪಲಾವ್ಗೆ ನಾವು ಬಟಾಣಿ, ಆಲೂಗೆಡ್ಡೆ ಎಲ್ಲ ಹಾಕಿ ಮಾಡ್ತಿರೋದು. ಮತ್ತು ಸಿಂಪಲ್ಲಾಗಿ ಬೇಗ ಆಗುತ್ತೆ ಇದು, ಮತ್ತು ಟೇಸ್ಟಾಗೂ ಇರುತ್ತೆ. ಈಗ ಬ್ರೌನ್ ಆಗಿತ್ತು. ಸೊ ನೆಕ್ಸ್ಟು ಟೊಮೊಟೊ ಹಾಕಿದ್ದೀವಿ. ಟೊಮೊಟೊ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ನಾವು ಸ್ವಲ್ಪ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಮೆಂತ್ಯ ಸೊಪ್ಪು, ಅದನ್ನು ನಾವು ಈಗ ಉದುರಿಸ್ತೀವಿ. ನಿಮಗೆ ಮೆಂತ್ಯ ಇತ್ತು ಅಂತಂದರೆ ಮೆಂತ್ಯ ಹಾಕೋಬೋದು, ಯಾಕಂದರೆ ಮಟನಿಗೆ ಮೆಂತ್ಯ ಈ ಥರದ್ದೇನು ಸೊಪ್ಪುಗಳನ್ನ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚಿಕನ್ ಬಿರಿಯಾನಿಗಿಂತ ಅಥವಾ ಚಿಕನ್ ಪಲಾವ್ಗಿಂತ ಮಟನ್ ಬಿರಿಯಾನಿಗೆ ಈ ಥರ ಸೊಪ್ಪುಗಳು ಬರ್ತವೆ, ಅದನ್ನು ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮತ್ತು ನಾವು ಇದನ್ನು ಪಲಾವ್ ಅಂತ ಹೇಳೋದ್ರಿಂದ ನಾವು ಆಲ್ಮೋಸ್ಟ್ ಪಲಾವ್ ಥರನೇ ಮಾಡ್ತೀವಿ. ಚೆನ್ನಾಗಿ ಫ್ರೈ ಆದಮೇಲೆ ಅದು ನೋಡಿ, ಅದು ಕಹಿ ಅಂಶ ಏನಿರುತ್ತೆ ಅದೆಲ್ಲ ಬಿಟ್ಟು ಹೋಗಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡಿ ಏನು ಬೇಯಿಸ್ಕೊಂಡಿರ್ತೀವಿ ಮಟನ್ನು, ಅದನ್ನು ನಾನು ಈ ಟೈಮ್ನಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಅದಾದಮೇಲೆ ನಾನು ಈ ಟೈಮ್ನಲ್ಲೇ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕಿದರೆ ಅದು ಅಲ್ಲಿ ಅದು ಫ್ಲೇವರು ಜೊತೆಗಿರಲಿ ಅಂತ ಅಂದ್ಬಿಟ್ಟು, ಯಾಕಂದರೆ ಮೆಂತ್ಯ ಸೊಪ್ಪು ಮತ್ತು ಬಟಾಣಿ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ನಾವಿವಾಗ ಏನು ರುಬ್ಬಿರೋ ಅಂಥ ಪೇಸ್ಟ್ ಏನಿರುತ್ತಲ್ಲ, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಪೇಸ್ಟ್ ಮಾಡಿ ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ. ಉಪ್ಪು ಹಾಕಿದರೆ ನಿಮಗೆ ಆ ಕಲರ್ ಏನಿರುತ್ತಲ್ಲ ಗ್ರೀನಿಶ್, ಅದು ಹಾಗೇ ಇರುತ್ತೆ. ಸೊ ಪೇಸ್ಟ್ ಹಾಕಿ ನಾವು ಚೆನ್ನಾಗಿ ಈಗ ಈ ಟೈಮ್ನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅಲ್ಲಿ ಎಣ್ಣೆ ಕಮ್ಮಿ ಇರ್ಬೋದು, ಬಟ್ ಮಟನಿಗೆ ನಾವು ಎಣ್ಣೆ ಜಾಸ್ತಿ ಹಾಕಿದ್ರೆ ಫುಲ್ ಜಿಡ್ಜಿಡ್ಡಾಗ್ಬಿಡುತ್ತೆ. ಸೊ ಆದಷ್ಟು ಸ್ವಲ್ಪ ಎಣ್ಣೆ ಕಮ್ಮಿ ಮಾಡಿಕೊಂಡೇ ಮಾಡ್ಕೊಳ್ಳೋಣ.
ಸೊ ಈ ಟೈಮ್ನಲ್ಲಿ ಪೌಡ್ರುಗಳೆಲ್ಲ ಹಾಕಿ ಫ್ರೈ ಆಗಿದೆ ಅದು. ಸೊ ಈ ಟೈಮ್ನಲ್ಲಿ ನಾನು ಮೊಸರು ಅಲ್ಲಿ ತೋರಿಸಿರ್ಲಿಲ್ಲ ನಿಮಗೆ. ನೋಡಿ, ನಾನು ಒಂದು ಎರಡು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ನಿಮ್ಮ ಟೇಸ್ಟಿಗೆ ಸ್ವಲ್ಪ ಹಾಕಿದರೆ ಸಾಕು, ಯಾಕಂದರೆ ಮಸಾಲೆಗಳೆಲ್ಲ ಸ್ವಲ್ಪ ಜಾಸ್ತಿ ಖಾರ ಖಾರ ಅಂತ ಅನಿಸುತ್ತೆ, ಎದೆ ಉರಿ ಆ ಥರ ಎಲ್ಲ ಬರುತ್ತೆ. ನೀವು ಮೊಸರು ಹಾಕಿದರೆ ಅದೆಲ್ಲ ಸ್ವಲ್ಪ ಎಳೆಯುತ್ತೆ, ಖಾರದ ಅಂಶಗಳೇನೇನಿರುತ್ತಲ್ಲ ಅದು ಎಳೆಯುತ್ತೆ. ಖಾರ ಇರುತ್ತೆ, ಬಟ್ ಆ ಮಸಾಲೆದೇನಿರುತ್ತಲ್ಲ ಹಸಿ ಸ್ಮೆಲ್ ಅದು ಎಳೆಯುತ್ತೆ. ಈ ಟೈಮ್ನಲ್ಲಿ ನಾನು ಮಟನ್ ಬೇಯಿಸ್ಕೊಂಡಿರೋಂಥ ನೀರನ್ನ ವೇಸ್ಟ್ ಮಾಡ್ತಾ ಇಲ್ಲ, ಆ ನೀರನ್ನು ಕೂಡ ನಾನು ಇಲ್ಲಿಗೆ ಹಾಕ್ತಾ ಇದ್ದೀನಿ. ನಾನು ಇಲ್ಲಿ 1 ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕಿ, ಸ್ವಲ್ಪನೇ ಹಾಕಿ, ಯಾಕಂದರೆ ನಾವು ಮಟನ್ ಬೇಯಿಸಿರೋದಕ್ಕೆ ನೀರು ಹಾಕಿರ್ತೀವಿ, ಮತ್ತು ಪೇಸ್ಟಿಗೆ ನೀರು ಹಾಕಿರ್ತೀವಿ. ಸೊ ನೋಡಿಕೊಂಡು ಕೊನೆಯಲ್ಲಿ ನಿಮಗೆ ಉಪ್ಪು ಬೇಕು ಅಂದರೆ ಹಾಕ್ಕೊಳ್ಳಿ, ಸ್ವಲ್ಪನೇ ಹಾಕ್ಕೊಳ್ಳಿ ಈ ಟೈಮ್ನಲ್ಲಿ. ಸೊ ನೀರೇನಿರುತ್ತೆ ಎಲ್ಲ ನಾನು ಮತ್ತೆ ಎಷ್ಟು ನಾನೀಗ 2.5 ಗ್ಲಾಸ್ ನೀರು ಬೇಕಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದರೆ ಉಪ್ಪು ಹಾಕ್ಬಿಟ್ಟು ಒಂದ್ಸರಿ ಕೊನೆಯಲ್ಲಿ ಇದು ನೋಡ್ಕೊಬೇಕಾಗುತ್ತೆ ನೀವು, ಅಂದರೆ ಉಪ್ಪು ಖಾರ ಎಲ್ಲ ಸರಿಯಾಗಿರುತ್ತಾ ಅಂತ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ try ಮಾಡಿ. ಮತ್ತು ತುಂಬ ಬೇಗ ಕೂಡ ಆಗುತ್ತೆ. ನೀವು ಇದನ್ನು ದಮ್ಮು ಕೂಡ ಮಾಡ್ಬೋದು, ಬಟ್ ಈ ಕೆಲಸಕ್ಕೆಲ್ಲ ಹೋಗಬೇಕು ಅಂತ ಇರ್ತಾರಲ್ಲ, ಸೊ ಪಟ್ ಪಟ್ ಅಂತ ಬೇಗ ಬೇಗ ಆಗುತ್ತೆ. ಬೆಳಿಗ್ಗೆನೇ ಆರಾಮಾಗಿ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೋದು. ಮತ್ತು ಆಲೂಗೆಡ್ಡೆ ಹಾಕಿದ್ದೀನಿ ನಾನು, ಅದು ನಿಮ್ಗೆ ನೋಡಿದ್ರಿ ಅನಿಸುತ್ತೆ. ಆಲೂಗೆಡ್ಡೆನೂ ಕೂಡ ಹಾಕಿದ್ದೀನಿ, ಏಕೆಂದರೆ ಈ ಪೀಸ್ ಕೆಲವರು ಪಲಾವು ಅಥವಾ ಬಿರಿಯಾನಿಯಲ್ಲಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಈ ಥರ ಇತ್ತು ಅಂದರೆ ಅಟ್ಲೀಸ್ಟ್ ಅದನ್ನು ತಿಂತಾರೆ ಅಂತ ಅಂದ್ಬಿಟ್ಟು ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಬಟಾಣಿ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಬಿರಿಯಾನಿ ಏನಂತಾರೆ ಪಲಾವ್ ರೆಡಿ ಆಗುತ್ತೆ. ಇದು ಬಿರಿಯಾನಿ ಅಲ್ಲ, ಪಲಾವ್, ಮಟನ್ ಪಲಾವ್ ರೆಡಿ ಆಗುತ್ತೆ. ಸೊ ಈ ಥರ ಬಂದಿದೆ ನೋಡಿ, ನಾನು ಎಷ್ಟು ಚೆನ್ನಾಗಾಗಿದೆ ನೋಡಿ, ಗ್ರೀನ್ ಗ್ರೀನಾಗೆ ಕಾಣಿಸ್ತಾ ಇದೆ ಅದು. ಸೊ ಇದು ರೆಡಿ. ಮತ್ತು ಆಲೂಗೆಡ್ಡೆನೂ ಕೂಡ ಏನಷ್ಟು ಸ್ಮ್ಯಾಶ್ ಥರ ಏನಾಗಲ್ಲ, ಆರಾಮಾಗಿರುತ್ತೆ ಅದನ್ನು. ಸೊ ರೆಡಿ. ನಿಮಗೂ try ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಮಾಡಿದ ಮೇಲೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you.